ಬಂಗಾರಪೇಟೆಯ ಅಸೆಂಬ್ಲಿ ಕ್ಷೇತ್ರದ ಅಲ್ಪಸಂಖ್ಯಾತರ ಮುಖಂಡರ ವತಿಯಿಂದ ನೆಚ್ಚಿನ ನಾಯಕರು ನಮ್ಮ ಸಂಸದರಾದ ಮಲ್ಲೇಶ್ ಬಾಬು ಅವರದ್ದು ಹುಟ್ಟು ಐವತ್ತನೇ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಸೇರಿ ಒಂದು ಸೇವಾ ಕಾರ್ಯಕ್ರಮಗಳು ಹಮ್ಮಿಕೋಬೇಕು. ನಮ್ಮ ಡೆಫ್ ಅಂಡ್ ಡೆಫ್ ಸ್ಕೂಲ್ನ ಮಕ್ಕಳಿಗೆ ಊಟ ಕೊಡಬೇಕು, ಅವ್ರಿಗೆ ಐರ್ ಆಶೀರ್ವಾದ ಮಾಡಬೇಕು ಮಲ್ಲೇಶ್ ಬಾಬು ಅವ್ರಿಗೆ ಅಂದ್ಬಿಟ್ಟು ಇಲ್ಲೆಲ್ಲ ನಾವೆಲ್ಲ ಬಂದಿದ್ದೀವಿ. ಡೆಲ್ಲಿಯಲ್ಲಿ ಇದ್ಕೊಂಡು ನಾನು ಜನರ ಸೇವೆ ಮಾಡಬೇಕು. ಮೊದಲಿಗೆ ನಮ್ಮ ಕ್ಷೇತ್ರಕ್ಕೆ ಯಾವ್ದನ್ನ ಒಂದು ಇಂಡಸ್ಟ್ರೀಸ್ ನನ್ನ ತಗೊಂಡ್ಬರ್ಬೇಕು. ಅದರಿಂದ ನಮ್ಮ ಕುಮಾರಸ್ವಾಮಿ ಅವರು ಇಂಡಸ್ಟ್ರಿಯಲ್ ಮಿನಿಸ್ಟರ್ ಆಗಿದ್ದಾರೆ. ಅವ್ರ ಹತ್ರ ಹೋಗಿ ನಮ್ಮ ಕೆ ಜಿ ಎಫ್ಗೆ, ಬಂಗಾರಪೇಟೆಗೆ ಉಪಯೋಗ ಆಗ ನಮ್ಮ ಬಿ ಜಿ ಎಂ ಎಲ್ ಏನ್ ಮುಚ್ಚಿದೆ ಇವತ್ತು, ಅದರಲ್ಲಿ ಒಳ್ಳೆ ಇಂಡಸ್ಟ್ರೀಸ್ ಅನ್ನ ತಗೊಂಡ್ಬಂದು ಒಂದು ಇಂಪ್ರೂವ್ ಮಾಡ್ಬೇಕಂದ್ಬಿಟ್ಟು ಇವತ್ತು ಅಲ್ಲೇ ಇದ್ದಾರೆ. ರೈಲ್ವೇಸ್ ಅಷ್ಟೇ, ಸೋಮಣ್ಣ ಅವ್ರನ್ನ ಮೀಟ್ ಮಾಡೋದಕ್ಕೆ ಅವ್ರು ಇವತ್ತು ಆ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಂಡೆ ಜನರ ಸೇವೆಗೋಸ್ಕರ ಅವರು ಜೀವವನ್ನು ಮುಡುಪಿಟ್ಟಿದ್ದಾರೆ. ಅದಕ್ಕೆ ಅವ್ರು ನಾವೆಲ್ಲರೂ ಅವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕು, ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು. ಇವತ್ತು ಬಂಗಾರಪೇಟೆ ಮೇಲ್ ಸೇತುವೆ ಇರ್ಬೋದು, ಬೂದಿಕೋಟೆ ಸರ್ಕಲ್ ಅಲ್ಲಿ ಕಾಮಸಮುದ್ರ ಮೇಲ್ ಸೇತುವೆ ಇರ್ಬೋದು, ನಮ್ಮ ಮುನ್ಸಾಮಣ್ಣ ಅವರು ಅದನ್ನೆಲ್ಲ ಸ್ಯಾಂಕ್ಷನ್ ಮಾಡಿಸಿದ್ದಾರೆ. ಇವಾಗ ಅದನ್ನ ಮಲ್ಲೇಶ್ ಬಾಬು ಅವರು ಕಂಟಿನ್ಯೂ ಮಾಡಿ ಒಳ್ಳೆ ಕೆಲಸಗಳನ್ನ ಮಾಡ್ತಾರೆ ಅಂದ್ಬಿಟ್ಟು ನಮ್ಗೆಲ್ರಿಗೂ ನಂಬಿಕೆ ಇದೆ. ಯಾಕಂದ್ರೆ ಅವರು ಒಳ್ಳೆ ವಿದ್ಯಾವಂತರು, ಡಿಗ್ರಿ ಮಾಡಿದ್ದಾರೆ, ಒಳ್ಳೆ ಕಾಲೇಜಲ್ಲಿ ಓದಿ ಜನರ ಸೇವೆ ಹೆಂಗ್ ಮಾಡ್ಬೇಕಂದ್ಬಿಟ್ಟು ಅವ್ರಿಗೆ ಅರ್ತಿದ್ದಾರೆ.
ಏನ್ ಈ ಒಂದು ಕಾರ್ಯಕ್ರಮವನ್ನು ಸರಳವಾಗಿ ನಮ್ಮ ಚಂದ್ರಾರೆಡ್ಡಿ ಅಣ್ಣವರು, ನಮ್ಮ ಮುನ್ರಾಜ್ ಅಣ್ಣವರು, ಎಲ್ಲ ನಮ್ಮ ಜೆ ಡಿ ಎಸ್ ಹಾಗೂ ಬಿಜೆಪಿ ಮುಖಂಡರುಗಳು, ಮುಖ್ಯವಾಗಿ ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಶಾಬಾಜ್ ಆಗ್ಬೋದು, ಜಾವೀದ್ ಆಗ್ಬೋದು, ವಾಜಿದ್ ಆಗ್ಬೋದು, ಎಲ್ಲರೂ ಚಾಂದ್ ಪಾಷಾ ಎಲ್ಲರೂ ಆಚರಿಸಿದ್ರ. ಅವ್ರು ಇನ್ನೂ ನೂರು ನೂರಾರು ವರ್ಷ ಹೆಚ್ಚು ಆರೋಗ್ಯ ಆಯುಷ್ಯ ಕೊಟ್ಟು ಒಳ್ಳೆ ಅಭಿವೃದ್ಧಿನ ನಮ್ಮ ಬ- ಕೋಲಾರ ವಿಧಾನಸಭಾ, ಕೋಲಾರ ಲೋಕಸಭಾ ಕ್ಷೇತ್ರನ ಒಳ್ಳೆ ಅಭಿವೃದ್ಧಿ ಮಾಡ್ಲಿ ಅಂತ ಹೇಳ್ತಾ ಏನ್ ಈ ಒಂದು ಮಾತನಾಡೋ ನಂಗೆ ಅವಕಾಶ ಮಾಡಿ.
ಸಮಯದಲ್ಲಿ ಏನ್ ಜನತೆಗೆ ಆಶ್ವಾಸನೆ ಕೊಟ್ಟಿದ್ರು, ಇಲ್ಲಿ ಬಂಗಾರಪೇಟೆ ಕ್ಷೇತ್ರದಲ್ಲಿ ಏನು ಆ ಉದ್ಯೋಗ ಆ ಸೃಷ್ಟಿ ಮಾಡ್ತೀನಿ ಅಂತಂತೇಳಿ ಯುವಕ ಯುವಕ ಮಿತ್ರರಿಗೆ ಭರವಸೆ ಕೊಟ್ಟಿದ್ರು. ಅದರ ಉದ್ದೇಶವಾಗಿ ಇವತ್ತು ಬಂಗಾರಪೇಟೆ ಮತ್ತು ಕೆ ಜಿ ಎಫ್ ಗಡಿಭಾಗದಲ್ಲಿ ಇವತ್ತು ಉದ್ಯೋಗ ಸೃಷ್ಟಿ ಮಾಡುವ ಉದ್ದೇಶದಿಂದ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ಬೇಕಂತೇಳಿ ಆ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ಇವತ್ತು ಮೊದಲನೇ ಸೆಷನ್ ಡೆಲ್ಲಿ ನಡೀತಾ ಇರೋದ್ರಿಂದ ಅವರು ತಮ್ಮ ಬರ್ತ್ಡೇ ಮಾಡಿ ನಾನು ಜನ್ಮದಿನಾಚರಣೆ ಆಚರಣೆ ಮಾಡಿ ವಿಜೃಂಭಣೆಯಿಂದ ಆಚರಣೆ ಮಾಡೋದು ನನ್ಗೆ ಇಷ್ಟ ಇಲ್ಲ. ಸರಳವಾಗಿ ನಾನು ಆಚರಣೆ ಮಾಡ್ತೀನಿ, ನಾನು ಸರಳವಾಗೇ ಬದುಕ್ತೀನಿ. ನಾನು ಯಾವತ್ತಿಗೂ ಜನಸೇವೆ ಮಾಡೋದಕ್ಕೆ ಮುಡುಪಾಗಿಟ್ಟಿರ್ತೀನಿ ನನ್ನ ಜೀವನನ. ಹಂಗಾಗಿ ಜನಗಳಿಗೆ ಸೇವೆ ಮಾಡೋದಕ್ಕೆ ಅಲ್ಲೇನಾದ್ರೂ ಡೆಲ್ಲಿಲಿ ನಾನು ಸಾಧನೆ ಮಾಡ್ಬೇಕಂತೇಳಿ ಅಲ್ಲೇ ಉಳ್ಕೊಂಡು ಸೆಷನ್ ಮುಗಿದ್ಮೇಲೆ ಬರ್ತೀನಿ, ಅದಾದ್ಮೇಲೆ ನಿಮ್ಮನ್ನ ನಾನು ಭೇಟಿ ಮಾಡ್ತೀನಿ ಅಂತೇಳಿ ನಮ್ಗೆ ಫೋನ್ ಮುಖಾಂತರ ಹೇಳಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಮತ್ತೆ ನಮ್ಮ ಬಂಗಾರಪೇಟೆ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರಾದಂತ ಚಂದ್ರಾರೆಡ್ಡಿ ಅಣ್ಣವರು.